ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೈಲಿ challenge ಅಲ್ಲಿ ನೋಡೋದಂತಾದ್ರೆ ಇವತ್ತು ಮಾರ್ಕೆಟ್ ಸಿಕ್ಕಾಪಟ್ಟೆ ಬೋರಿಂಗು, ಒಂದೇ ರೇಂಜ್ ಒಳಗೆ ಇತ್ತು market. So opening gap down ಅಲ್ಲಾಗಿ ಸ್ವಲ್ಪ ಫಾಲ್ ಆಗಿ ಮತ್ತೆ ಮೇಲ್ಗಡೆ ಬಂದಿದ್ದು, ತಿರ್ಗಾ ಅದೇ ಝೋನ್ ಒಳಗೆ ಇತ್ತು. ಸೊ ನಾವು ಇವತ್ತು ಯಾವುದೇ ಕಾರಣಕ್ಕೂ ಪುಟ್ ಅಂತ ತಗೊಳ್ಳಿಲ್ಲ. ಆಸ್ ಪರ್ ಅವರ್ ರೂಲ್ಸ್ ಪ್ರಕಾರ ನಾವು ಪುಟ್ ತಗೊಳ್ಳಿಲ್ಲ, ನಾವು ಕಾಲ್ ಕಡೆನೆ ಕೂತಿದ್ವಿ. ಆದ್ರೆ ಮಾರ್ಕೆಟ್ ಸಿಕ್ಕಾಪಟ್ಟೆ ಒಂದೇ ಸೈಡ್ ವೇಸ್ ಆಗಿದ್ರಿಂದ ನಮ್ಮ ರಿಕ್ವೈರ್ಡ್ ಟಾರ್ಗೆಟ್ ಕೊಡ್ಲಿಲ್ಲ. ಸೊ ಇಲ್ಲೇ ಇತ್ತು, ತಿರ್ಗಾ ಮೇಲೋಯ್ತು, ಬಂತು. ಸೊ ಇದೇ ರೀತಿ ಮಾಡ್ತಾ ನಮ್ಮ ಸ್ಟಾಪ್ ಲಾಸ್ ಅಂತ ತಿಂದಿದೆ. ನಾವು ಜಾಸ್ತಿ ಟ್ರೇಡ್ ಮಾಡಿಲ್ಲ. ನಮ್ಮ ಆಸ್ ಯೂಶುವಲ್ 4 ಟ್ರೇಡ್ಸ್ ಕಂಪ್ಲೀಟ್ ಆಗ್ತಿದ್ದಂಗೆ ನಾವು ಟ್ರೇಡಿಂಗ್ ಅನ್ನ ಕ್ಲೋಸ್ ಮಾಡಿದ್ವಿ. ಬಟ್ ಮಾರ್ಕೆಟ್ ಏನಾಯ್ತು, ನಮ್ಮ ಟಾರ್ಗೆಟ್ ನಾವು ಈಗ ಹಾಕಿಟ್ಟಿದ್ದ ಟಾರ್ಗೆಟ್ಗೆ ಕೊಡ್ಲಿಲ್ಲ. 10 ಪಾಯಿಂಟ್ ಕೊಟ್ಟಿದೆ, 10 ಪಾಯಿಂಟ್ಗೆ ಎಕ್ಸಿಟ್ ಆಗೋರು ಎಕ್ಸಿಟ್ ಆಗಿದ್ದಾರೆ. ಬಟ್ ಮಾರ್ಕೆಟ್ ನೋಡಿ, ಅಲ್ಲಿ ಮೂಮೆಂಟಮ್ ಇದ್ರೂ ಸಹ ಇಲ್ಲಿ ಯಾವುದೇ ರೀತಿಯ ಮೂಮೆಂಟಮ್ ಇಲ್ಲ. ಸೊ ಇಲ್ಲಿಂದ ಹೊರಡುತ್ತೆ, ತಿರ್ಗಾ ಅಲ್ಲಿಂದ ಫಾಲ್ ಆಗುತ್ತೆ. ಸೊ ತಿರ್ಗಾ ಹೊರಡುತ್ತೆ, ಫಾಲ್ ಆಗುತ್ತೆ. ಸೊ ಈ ರೀತಿಯಲ್ಲಿ ಇತ್ತು. ಸೊ that ನಮಗೆ ಫುಲ್ ಡೇ ಒಂದೇ ಝೋನ್ ಒಳಗೆ ಕೂತಿದ್ರಿಂದ ನಮ್ಗೆ ಯಾವುದೇ ರೀತಿಯ ಟ್ರೇಡ್ ಮಾಡುವ ಅವಕಾಶ ಸಿಗ್ಲಿಲ್ಲ. ಕೂತು ಕೂತು ಬೋರ್ ಹೊಡಿತು ಬಿಟ್ರೆ ಮತ್ತೇನೂ ಆಗ್ಲಿಲ್ಲ. ಆದ್ರೆ ನಮ್ ಒಂದೇನಂತ ಹೇಳಿದ್ರೆ ನಮ್ಮ ರೂಲ್ಸು ಜಾಸ್ತಿ ಟ್ರೇಡ್ ಮಾಡ್ಲಿಕ್ಕೆ ಬಿಡ್ಲಿಲ್ಲ ಅಂಡ್ ರಾಂಗ್ ಡೈರೆಕ್ಷನ್ ಅಲ್ಲಿ ಯಾರನ್ನು ಕೂರ್ಸ್ಲಿಲ್ಲ. ಸೊ ಎಲ್ಲರನ್ನು ಸಹ ಕಾಲ್ ಸೈಡ್ ಅಲ್ಲೇ ಕೂರ್ಸಿದ್ವಿ. ಅದು ನಮ್ಗೆ ಒಂದು ಪ್ಲಸ್. ಅಂದ್ರೆ ಇಂಥ ಒಂದು ಮಾರ್ಕೆಟ್ ಅಲ್ಲೂ ಸಹ ನಮ್ಮ direction was right, but market was very slow and very slow in the sense ಸೀದಾ ಬಂದಿದ್ರಾದ್ರೂ ಆಗುತ್ತೆ, ಸ್ಲೋನಲ್ಲಿ ಬಂದಿದ್ರು ಆಗುತ್ತೆ. ಈ ಡಿಕೆ ಪ್ರಾಬ್ಲಮ್ ಇಂದಾಗ ಏನಾಗುತ್ತೆ, ಇದೀಗ ಇಲ್ಲಿ ಮೇಲ್ ಹೋಗಿದ್ದು ಫಾಲ್ ಆಗುತ್ತೆ. ಅದೇ ನಾವೇನಾದ್ರು ಪುಟ್ ಸೈಡ್ ಅಲ್ಲಿ ಕೂತಿದ್ವಿ ಅಂತ ಆದ್ರೆ, ಸಾರಿ ಫ್ಯೂಚರ್ ಸೈಡ್ ಅಲ್ಲಿ ಕೂತಿದ್ವಿ ಅಂತ ಆದ್ರೆ, ಫ್ಯೂಚರ್ಸ್ ಅಲ್ಲಿ ಇದು ವಾಸ್ ರೆಡಿ ಕರೆಕ್ಟ್ ಆಗಿತ್ತು ಮಾರ್ಕೆಟ್. ಲೈಕ್ ನೋಡಿ, ಫ್ಯೂಚರ್ಸ್ ಅಲ್ಲಿ ನೋಡ್ಬೋದು, ನಮ್ಗೆ ಅದು 15 ಮಿನಿಟ್ಸ್ ಕ್ಯಾಂಡಲ್ ಅದು ಹೈ ಹತ್ರನೇ ಇತ್ತು. ಸೊ ಹೈ ಹತ್ರನೇ ಇತ್ತು. ಸೊ ಡಿಪ್ ಬಂತು, ಅಗೇನ್ 50% ಡಿಪ್ ಬಂತು. ಆ ಡಿಪ್ ಇಂದ ಮೂವ್ಮೆಂಟ್ ಆಗಿದೆ, ಸ್ಟಾಪ್ ಲಾಸ್ ಹಿಟ್ ಆಗಿಲ್ಲ. ಆಕ್ಚುಲ್ ಆಗಿ ನಾವು ತಕೊಂಡಂತ ಸ್ಟಾಪ್ ಲಾಸು ಫ್ಯೂಚರ್ಸ್ ಅಲ್ಲಿ ಹಿಟ್ ಆಗಿಲ್ಲ ತಕೊಂಡಿದ್ದ ಜಾಗದಲ್ಲಿ, ಬಟ್ ನಮಗೆ ಇದರಲ್ಲಿ ಹಿಟ್ ಆಗಿದೆ ಕಾಲ್ಸ್ ಅಲ್ಲಿ. ಸೊ ಇವತ್ತು ನಮಗೆ ಲಾಸ್ ಡೇನೆ. We agree that today is our loss day. So market ತುಂಬಾ ವಾಲಟೈಲ್ ಆಗಿದ್ರಿಂದ ನಮ್ಮ ಕೈಲಿ ಏನು ಮಾಡ್ಲಿಕ್ಕೆ ಬರಲಿಲ್ಲ. ಈ ಒಂದು ನಮ್ಮ ಚಾರ್ಟ್ ನೀವು ಪ್ಲಾಟ್ ಮಾಡಿದಾಗ ಲೈನ್ಸ್ ಅಲ್ಲಿ, ನಮ್ಮ ಲೈನ್ಸ್ ಅಲ್ಲಿ it was ಸಾರಿ, ಕರೆಕ್ಟಾಗಿ ಪ್ಲಾಟ್ ಮಾಡೋಣ. ನೋಡಿ, ನಾವು ಪ್ಲಾಟ್ ಮಾಡಿದ ಕಡೆ ಲೆಕ್ಕ ನೋಡಿದ್ರು ಸಹ ಮಾರ್ಕೆಟ್ ಇಲ್ಲಿಂದ ಹೊರಟಿದ್ದು ಇದೇ ಝೋನ್ ಒಳಗೆ ಇತ್ತು. ಇಲ್ಲಿ ಪ್ರೀವಿಯಸ್ ಡೇ ಕ್ಲೋಸ್ ಇತ್ತು. ಸೊ ಪ್ರೀವಿಯಸ್ ಡೇ ಕ್ಲೋಸ್ ಒಳಗೇನೆ ಮಾರ್ಕೆಟ್ ಒಂದ್ಸಲ ಟಚ್ ಆಗಿ ಇದೇ ರೀತಿಲಿ ವಾಲಟೈಲ್ ಆಗಿ ಇದೇ ರೀತಿ ನೋಡ್ಬೋದು ನೀವು. ಒಂದು ಗ್ರೀನ್, ಒಂದು ರೆಡ್, ಒಂದು ಗ್ರೀನ್, ಒಂದು ರೆಡ್, ಒಂದು ಗ್ರೀನ್, ಒಂದು ರೆಡ್. ಇದು ಡೋಜಿ ಕೌಂಟ್ ಬರಲ್ಲ. ಮೂರು ಸ್ಮಾಲ್ ಗ್ರೀನ್ ಕ್ಯಾಂಡಲ್ಸ್, ಅದಕ್ಕೆ ಎರಡು ಒಂದೇ ಸಲ ದೊಡ್ಡದು ರೆಡ್. ತಿರ್ಗಾ ನೋಡಿ, ಮಧ್ಯಾಹ್ನ ಮೇಲೆ ನೋಡಿದಾಗ ಒಂದು ಗ್ರೀನು, ಒಂದು ರೆಡ್, ಒಂದು ಗ್ರೀನು, ಆಮೇಲೆ ಮೂರು ರೆಡ್.
ಸೊ ಈ ರೀತಿ ಮಾರ್ಕೆಟ್ ಒಂದೇ ಝೋನಲ್ಲಿ ಇದ್ದು ನಮ್ಮ ಲಾಸ್ ಮಾಡಿದೆ. ಬಟ್ ಇವೊಂದು ನನಗೆ ಪರವಾಗಿಲ್ಲ, ರೂಲ್ಸ್ ಅಲ್ಲಿ ಇದ್ದಿದ್ರಿಂದ ಸ್ಟಾಪ್ ಲಾಸ್ ಕಂಟ್ರೋಲ್ಡ್ ಅಲ್ಲಿ ಇತ್ತು. ಅಂಡ್ ಅಗೇನ್ ನಾಳೆ ತಿರ್ಗಾ there will be a good move ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಲಾಸ್ ಮತ್ತೆ ಪ್ರಾಫಿಟ್ ಅನ್ನೋದು it's a part of the game, and ನಾವು ಅದನ್ನ ಲೆಕ್ಕಾಚಾರ ಹಾಕೊಂಡೆ ನಾವು ಟ್ರೇಡಿಂಗ್ ಮಾಡಬೇಕು. 98 ಡೇಸ್ ಅಲ್ಲಿ ನಮ್ದು ಇವತ್ತು ಲಾಸ್ ಡೇ. ಸೊ ನಾಳೆ ಏನಾಗುತ್ತೆ ಅಂತ ನೋಡೋಣ. Thank you, thank you very much.